ಸೊ ನಾನೀಗ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಾ ಇರುವಂತಹ ಸ್ಥಳ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಇದೇನು ಡೈರಿಯಾ ಅಂತ ಹೇಳಿ. ಆತ್ಮೀಯರೇ, ಇದು ಉದ್ಯಮಿಯೋರ್ವರ ಗೋಶಾಲೆ. ಇದು ಯಾವುದೇ ಕಮರ್ಷಿಯಲ್ ಪರ್ಪಸ್ಸಿಗೆ ಮಾಡಿದಂತಹ ಗೋಶಾಲೆ ಅಲ್ಲ, ಇದು ಮನಸ್ಸಿನ ತೃಪ್ತಿಗೆ ಮಾಡಿದಂತಹ ಗೋಶಾಲೆ. ಕೆ ಸುರೇಶ್ ಕಾಮತ್ ಇವರು ಕೋಟೇಶ್ವರದ ಸನ್ರೈಸ್ ಇಂಡಸ್ಟ್ರಿಯ ಮಾಲೀಕರು.
ನಮಸ್ಕಾರ.
ಇವರೊಂದಿಗೆ ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕಾಮತ್ರೆ, ಈ ಗೋಶಾಲೆ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ, ತಿಳಿಸ್ಬೋದಾ?
ನಮ್ಮ ಸಾಧಾರಣ ಒಂದು 10 ವರ್ಷದ ಹಿಂದೆ ನಮ್ಮ ಫ್ಯಾಕ್ಟ್ರಿ ಹೊರಗಡೆ ಒಂದು ಗುಡ್ಡ ಆಕ್ಸಿಡೆಂಟ್ ಆಗಿ ಹೊರಗಡೆ ಬಿದ್ದಿತ್ತು. ಅದನ್ನು ಕೇಳೋರು ಯಾರು ಇರಲಿಲ್ಲ. ನಮ್ಮ ಹುಡುಗರು ಅದನ್ನು ಒಳಗೆ ಕರ್ಕೊಂಡು ಬಂದರು. ಒಳಗೆ ಕರ್ಕೊಂಡು ಬಂದು ಅದರ ಆರೈಕೆಯನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಸಾಧಾರಣ ಒಂದು ತಿಂಗಳಿತ್ತದು. ಅದು ಎಲ್ಲ ಡಾಕ್ಟ್ರಿಗೆ ತೋರಿಸಿ ನಾವು ಆದಷ್ಟು ನಮ್ಮ ಪ್ರಯತ್ನವನ್ನೆಲ್ಲ ಮಾಡಿದ್ವಿ. ಆಗ ಮಾಡ್ತಾ ಇರುವಾಗ ಏನಾಯ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಬ್ಬರು ಕೆಲಸದವರಿದ್ದಾರೆ, ಅವರಲ್ಲಿ ಒಂದು ದನ ಇತ್ತು. ಅವ್ರು ಹೇಳಿದ್ರು, ಸರ್ ನೀವೇ ಇಟ್ಕೊಳ್ಳಿ, ಇದ್ರೊಟ್ಟಿಗೆ ಮತ್ತೊಂದು ಆಯ್ತಲ್ಲ ಅಂತ. ನಾವು ಒಂದು ದನ ತಗೊಂಡು ಬಂತು, ಒಂದು ಸಣ್ಣ ಕರು. ಕರು ತಂದ ನಂತರ ಅದು ಒಂದು ತಿಂಗಳ ನಂತರ ಅದು ಆ ಗುಡ್ಡ ಏನಿತ್ತು ಅದು ತೀರಿ ಹೋಯ್ತು. ತೀರಿ ಹೋದ ಕೂಡಲೇ ಈ ಸಣ್ಣ ಕರುವಿಗೆ ಸಂಗಾತಿ ಯಾರಿಲ್ಲ. ಹೀಗೆ ಮನಸ್ಸಿಗೆ ಬಂತು, ಈ ನಮ್ದು ಈಗ ಗೋಶಾಲೆ ಏನಿದೆ ಇದು ಖಾಲಿತ್ತು ಜಾಗ ಆವಾಗ ಏನು ಇರಲಿಲ್ಲ ಇಲ್ಲಿ. ನಾವು ಎಣಿಸ್ಕೊಳ್ತು, ಆಯಿತು ಒಂದೆರಡು ದನ ತಗೊಂಡು ಬರೋಣ, ಬೇರೆ ಇದು ಸಂಗಾತಿ ಬೇಕಲ್ಲ ಅಂದೇಳಿ. ಹಾಗಾಗಿ ನಮ್ಮ ಇಲ್ಲಿ ಹತ್ತಿರದ್ದು ಗೋಶಾಲೆ ಒಂದಿದೆ, ಹೂವಿನ ಕೆರೆಯಲ್ಲಿ ಒಂದು ಗೋಶಾಲೆ ಇದೆ. ಅಲ್ಲಿಂದ ನಾವು ಎರಡು ದನವನ್ನು ತಗೊಂಡು ಬಂತು. ಅಲ್ಲಿಂದ ಪ್ರಾರಂಭ ಆಗಿತ್ತು.
ವೀಕ್ಷಕರೇ, ತಾವು ಗಮನಿಸ್ತಾ ಇರ್ಬೋದು, ಈ ಮೂಕ ಪ್ರಾಣಿ ಕಾಮತ್ರಿಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದೆ. ಇದು ಬಿಡ್ತಾನೆ ಇಲ್ಲ ಅವರನ್ನು. ಸರ್, ಈಗ ಟೋಟಲಿ ಎಷ್ಟು ದನಗಳಿವೆ ಇಲ್ಲಿ?
ಒಟ್ಟಿಗೆ ಸಾಧಾರಣ ಒಂದು 52 ಇದೆ ಈಗ, ಅಂದರೆ ಸಣ್ಣ ಕರುಗಳು ಸೇರಿ.
ಓಕೆ ಓಕೆ
ಇದು ಮೊದಲು ಈ ಸೈಡಲ್ಲಿ ನಮ್ಮದು ಗೋಶಾಲೆ ಇರಲಿಲ್ಲ, ಮೊದಲು ಆ ಕಡೆ ಮಾತ್ರ ಇತ್ತು.
ಹಾ ಓಕೆ,
ಅದರ ನಂತರ ಇದನ್ನು ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದು ನಾವು. ಸಾಕುವವರಿಗೆ ನಾವು ದನವನ್ನು ಕೂಡ ಕೊಟ್ಟಿದ್ದೇವೆ, ನಾವು ಅದರಲ್ಲಿ ಏನು ಚಾರ್ಜ್ ಮಾಡೋದಿಲ್ಲ. ಇದು ಕೇವಲ ದೇಸಿ ದನಗಳು ಮಾತ್ರ.
ದೇಶೀಯ ದನಗಳು ಮಾತ್ರ.
ಇಲ್ಲಿ ದೇಸಿ ದನಗಳು ಏನಂತ ಹೇಳಿದ್ರೆ, ನಮ್ಮದು ಇಲ್ಲಿ ಮಲೆನಾಡು ಗಿಡ್ಡ ಅಂತ ಇದೆ. ಇದು ಈ ದನ ಉಂಟಲ್ಲ, ಇದು ಮಲೆನಾಡು ಗಿಡ್ಡ, ಇದು ಮಲೆನಾಡು ಗಿಡ್ಡ, ಅದು ಮಲೆನಾಡು ಗಿಡ್ಡ, ಅದು ಕೂಡ ಮಲೆನಾಡು ಗಿಡ್ಡನೇ.
ಹಾ ಹಾ, ಇದು ಮಲ್ನಾಡ್ ಗಿಡ್ಡ. ಓಕೆ, ಹಾ
ಹಾಗಾಗಿ ಮಲೆನಾಡು ಗಿಡ್ಡ. ಮತ್ತು ನಾನು ಏನು ಮಾಡಿದೆ, ನಂಗೆ ಸ್ವಲ್ಪ ಬಿಸಿ ಇದು ಬಿಳಿ ದನಗಳು ಬೇಕಂತ ನಾ ಅವಳನ್ನು ಒಂದು ಕರ್ಕೊಂಡ್ಬಂದಿದ್ದೆ, ಮಂಜುಳಾ ಅಂತ ಅವಳ ಹೆಸರು.
ಹಾ ಓಕೆ, ಹಾ
ಅವನೊಟ್ಟಿಗೆ ಒಬ್ಬ ಸೂರ್ಯ ಅಂತ ಇದ್ದ, ಅವ ತೀರಿ ಹೋದ ಈಗ.
ಹಾ ಹಾ,
ಅದರದ ಕ್ರಾಸ್ ಬ್ರೀಡ್ ಎಲ್ಲ ನಮ್ದು.
ಇದು ಯಾವ ಜಾತಿ ಬರುತ್ತೆ ಸರ್?
ಇದು ರಾಟಿ ಅಂತ ಹೇಳ್ತಾರೆ.
ರಾಟಿ.
ಹೌದು, ಇದು ರಾಜಸ್ಥಾನ ಭಾಗದಲ್ಲಿ ಬರುತ್ತೆ.
ಇದು ಯಾವ ಭಾಗದಲ್ಲಿ ಬರುತ್ತೆ ಇದು ರಾಟಿ? ಹಾ
ಅದು ತಾರ್ಪರ್ಕರ್ ಬ್ರೀಡ್, ಅದು ಆ ಕಡೆ ಇರುವಂತದ್ದು.
ಹಾ ಹಾ
ಅವಳು ಇವಳ ಮಗಳೇ, ಆ ಸೂರ್ಯ ಅಂತ ಇದ್ನಲ್ಲ ಅವನ ಮಗಳು.
ಹಾ ಹಾ ಹಾ
ಇವಳು ಕೂಡ ಹಾಗೆ, ಇವಳ ಮಗಳೇ.
ಹಾ
ಇದು ತಾರ್ಪರ್ಕರ್ ಬ್ರೀಡ್, ಅದು ಸ್ವಲ್ಪ ಕ್ರಾಸ್ ಬ್ರೀಡ್ ಆಗಿದೆ.
ಹಾ ಹಾ
ಪ್ಲಸ್ ನಮ್ದು ಲೋಕಲ್ ಬ್ರೀಡ್ ಒಟ್ಟಿಗೆ ಕ್ರಾಸ್ ಆಗಿ ಹೀಗೆ ಬೇರೆ ಬೇರೆ ಸ್ವಲ್ಪ ಕ್ರಾಸ್ ಬ್ರೀಡ್ ಬಂದಿದೆ.
ಬಂದಿರ್ಬೋದು. ಹೌದು. ಹಾ ಹಾ,
ಆದ್ರೆ ಎಲ್ಲ ದೇಸಿ ತಳಿಗಳು.
ಹಾ, ಇವಳು ಸ್ಪೆಷಲ್. ನಿಮಗೆ ಶ್ವೇತ ಕಪಿಲ ಸಿಗೋದು ಬಹಳ ಅಪರೂಪ, ಬಹಳ ಅಪರೂಪ ಅಂದ್ರೆ ಬಹಳ ಅಪರೂಪ.
ನಾನು ಕಳೆದ 2.5-3 ವರ್ಷಗಳಿಂದ ಆನ್ಲೈನ್ ಕೋಚಿಂಗ್ ಮಾಡ್ತಾ ಇದ್ದೇನೆ. ಆಕರ್ಷಣಾ ನಿಯಮ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಸಹ ಒಂದು ಚಾಪ್ಟರ್ ನಾನು ಕಲಿಸ್ತೇನೆ. ಬಹಳಷ್ಟು ಜನ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿದ್ದಾರೆ. ಇದರಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ನಾನು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ನಾವೇನನ್ನು ಕೊಡ್ತೇವೆ ಅದು ಬ್ರಹ್ಮಾಂಡ ನಮಗೆ ರಿಟರ್ನ್ ಕೊಡುತ್ತೆ ಅಂತ ಹೇಳಿ.
ಖಂಡಿತ.
ಸೊ ತಾವು ಈ ಭೂಮಾತೆಗೆ, ಪ್ರಕೃತಿ ಮಾತೆಗೆ ಒಂದು ಸೇವೆ ಕೊಡ್ತಾ ಇದ್ದೀರಿ, ಗೋಶಾಲೆ ಮಾಡಿ. ಇದರಿಂದ ಏನು ರಿಸಲ್ಟ್ ಬಂದಿದೆ ನಿಮ್ಗೆ ಇದನ್ನು ಮಾಡಿದ ನಂತರ ಅಂತ ಹಂಚ್ಕೊಳ್ಬೋದಾ?
ನಾವು ಕೆಲವೊಮ್ಮೆ ಏನಾದರೂ ಗಳಿಸ್ಲಿಕ್ಕೆ ನಾವು ಏನಾದರೂ ಕೊಡಬೇಕಂತ ಹೇಳ್ತೇವೆ. ಆ ಗಳಿಸುವ ದೃಷ್ಟಿಯಿಂದ ನಾವು ಕೊಡ್ತೇವೆ. ಇಲ್ಲಿ ಯಾವುದೇ ಗಳಿಸುವ ದೃಷ್ಟಿಯಿಂದ ಮಾಡಿದ್ದಲ್ಲ ಇದು. ಹಾಗಾಗಿ ಈ ಕೊಡುವುದು ಮತ್ತು ತಗೊಳ್ಳುವುದು ಇದು ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಬರುತ್ತೆ. ನೀವು ಏನು ಕೊಡ್ತೀರೋ ಅದು ನಿಮಗೆ ಇನ್ನೂ ವಾಪಸ್ ಆಗಿ ಕೊಡ್ತದೆ. ಅಲ್ಲಿ ನಿರೀಕ್ಷೆ ಇರ್ತದೆ. ಇಲ್ಲಿ ನಂದು ಯಾವುದೇ ನಿರೀಕ್ಷೆ ಇಲ್ಲ. ಗೋವಿನ ಸೇವೆಯಿಂದ, ಸೇವೆಯಲ್ಲಿ ನಿರೀಕ್ಷೆ ಇರುವುದಿಲ್ಲ. ನಂಗೆ ಹೀಗೆ ಬೇಕು, ಹಾಗೆ ಬೇಕು, ಅಥವಾ ನನಗೆ ಇದರಿಂದ ಲಾಭ ಬೇಕು ಅನ್ನೋದು ಯಾವುದೇ ನಿರೀಕ್ಷೆ ಇರುವುದಿಲ್ಲ. ಆ ಗೋವಿನ ಸೇವೆಯಿಂದಾಗಿ ತುಂಬವನ್ನು ಪಡ್ಕೊಂಡಿದ್ದೇನೆ ಅಥವಾ ತುಂಬವನ್ನು ಕಳ್ಕೊಂಡಿದ್ದೇನೆ. ಕಳ್ಕೊಂಡಿರೋದೇ ನಾವು ಪಡ್ಕೊಳ್ಳೋದು.
ನಿಮ್ಮ ಈ ಸೇವೆ ಇತರರಿಗೆ ತಿಳಿಸ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದರಿಂದ ಇನ್ಸ್ಪಿರೇಷನ್ ತಗೊಂಡು ಬೇರೆ ಒಂದು 5-10 ಗೋಶಾಲೆಗಳು ಬಂದು ಅಂತಾದ್ರೆ ಆ ರೀತಿಯ ಸ್ಫೂರ್ತಿ ಸಿಗ್ಲಿ ಅಂತ ಹೇಳುವ ಉದ್ದೇಶದಿಂದ ಇದನ್ನು ಕವರೇಜ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಸರಿ.